ರೋಲ್ ಕಾಲ್ ನನ್ನ ಮಗ ಪ್ರತಿಯೊಂದು ಜಿಪ್ಪಿಚ್ತಾನೆ ಜಿಪ್ಪಿಸ್ತಾನೆ ಅಂತ ಹೇಳ್ತಾನಲ್ಲ, ಜಿಪ್ಪಿಚ್ಚಿರೋರ್ತಾವಲ್ಲ ಎಷ್ಟೆಷ್ಟಿಂದ ರೋಲ್ ಕಾಲ್ ನನ್ನ ಮಗ. ಮೂರು ಬಿಟ್ಟವರು ಊರಿಗೆ ದೊಡ್ಡವರು, ಹಂಗೆ ಜಗದೀಶ್ ಬಿಟ್ಬಿಟ್ಟವನೆ. ಯಾವ ಲಾಯರ್ ಇಲ್ಲ ಅವನು, ಆಯಿತಾ? ಕಾಮಿಡಿ ಪೀಸ್ ಅವನು. ಅವನಿಗೆ 2000 ಕೊಟ್ಬಿಡೋದು ಸಾಕು, 1000 ಪೆಟ್ರೋಲ್ಗೆ 1000 ಊಟಕ್ಕೆ ಇದ್ಬಿಡೋದು ಸಾಕು, ಇಡೀ ಇಂಡಿಯಾನೇ ನಂದು ಅಂತಾನೆ. ಮಾನ್ಗೇಟವನು ಅವನು. ಅಲ್ಲಿ ನೋಡ್ರೆ ಸುದೀಪ್ ಅವ್ರು ಹೇಳೋರು ಕಾಮಿಡಿ ಲೆಕ್ಕಕ್ಕೆ ಅವನು ಕಾಮಿಡಿ ಪೀಸ್ ಥರ ಒಳಗಡೆ ಇಟ್ಕೊಂಡವ್ರೆ, TRPಗೋಸ್ಕರ ಕಾಮಿಡಿ ಪೀಸ್ ಅವನು ಅಷ್ಟೇ. ಜಗದೀಶ್ ಹೊರ್ತನು ಒಳಗಡೆ ಏನಿಲ್ಲ ಅವನು, ಬೆಳೆಕಾಳು ಸುಮ್ಮನೆ ಕಿರಿಕಿರಿ ಮಾಡ್ತಾನೆ. CM ಅಂತಾನೆ ಸರ್, ಗ್ರಾಮ ಪಂಚಾಯತಿಗೆ ಲಾಯಕ್ಕಿಲ್ಲ ನನ್ನ ಮಗ. ಅವ್ನಿಗೆ 100 ಓಟ್ ಬೀಳಲ್ಲ, ಒಳಗಡೆ ಇರೋರೆ ಅವ್ನು ಮುಸ್ತಲ್ಲ, ಒಳಗಡೆ ಇರೋರೆ ಆಚೆ ಇಕ್ಕವ್ರು ಅವನ. ಇವನು ಗುಳ್ಳೆ ನರಿ ಇವನ್ನ ಒಳಗೆ ಸೇರ್ಸ್ಕೊಂಬರ್ಬಿಟ್ಟು ಒಳಗಡೆ ಇರೋನ ಆಚೆ ಇಕ್ಕವ್ರೆ. ಇವನು ಒಂದು CM ಆಗ್ತಾನೆ, ಜನಗಳು ಸ್ಪಂದಿಸ್ತಾನೆ ಇವನು. ರೋಲ್ ಕಾಲ್ ನನ್ನ ಮಗ ಪ್ರತಿಯೊಂದು ಜಿಪ್ಪಿಚ್ತಾನೆ ಜಿಪ್ಪಿಸ್ತಾನೆ ಅಂತ ಹೇಳ್ತಾನಲ್ಲ, ಜಿಪ್ಪಿಚ್ಚಿರೋರ್ತಾವಲ್ಲ ಎಷ್ಟೆಷ್ಟಿಂದ ರೋಲ್ ಕಾಲ್ ನನ್ನ ಮಗ. ಲಾಯರ್ ಲಾಯರ್ ಅಂದ್ಕೊಂಡು ದುಡ್ಡು ತಿಂತವನೆ. ಯಾವುದೇ ರೀತಿನೂ ಅವ್ನು ಯಾರೂ ನಂಬಕ್ಕೆ ಹೋಗ್ಬೇಡ್ರಿ, ಯಾವುದೇ ರೀತಿ ಪ್ರೆಸ್ನವ್ರು ಯಾರೋ ಒಂದು ವೀಡಿಯೋಗಳು ಮಾಡಾಕ್ಬೇಕು ಹೋಗ್ರಿ, ಅದೇ ಅವ್ನು ಹೊಟ್ಟೆಪಾಡು. ಮಾಡ್ತಾ ಇದ್ದಷ್ಟು ದುಡ್ಡು ಸಂಪಾದನೆ ಮಾಡ್ಕೊತಾನೆ. ರೋಲ್ ಕಾಲ್ ಸರ್ ಅವನು. ನಾವಾಗ ಅಲ್ಲಿ ಏನಾನ ಐಟಮ್ಗಳು ತಂದರೆ ಕಾಸು ಕೊಡಲ್ಲ ಅಂತೆ, ಸುಮ್ಮನೆ ಬಿಲ್ಡಪ್ಪು ನಾಯಿಗೆ 1 ಲಕ್ಷ ಅಂದ್ಬಿಟ್ಟು. ಏನಕ್ಕೆ ಸರ್ ನಾಯಿಗೆ ಲಕ್ಷ ರೂಪಾಯಿ ಆಗುತ್ತೆ? ಮಾತಾಡೋಕ್ಕೆ ಕರೆಕ್ಟಾಗಿ ಮಾತಾಡಬೇಕಾಗುತ್ತೆ. ತಿನ್ನೋದು ನಾಯಿ ಒಂದಿಷ್ಟು ಅನ್ನಕ್ಕೆ ಲಕ್ಷ ರೂಪಾಯಿ ಆಗುತ್ತೆ ಅಂತ, ಲಕ್ಷ ರೂಪಾಯಿ ತಾನೆ ಇವನೇ 6 ತಿಂಗಳು ಜೀವನ ಮಾಡಿಬಿಡ್ತಾನೆ. ಬಿಲ್ಡಪ್ ಇವನು. ನಾಯಿ ಸಾಕ್ತೀನಿ, ಯಾರು ಪ್ರಪಂಚದಲ್ಲಿ ಯಾವನ ನಾಯಿ ಸಾಕಿಲ್ದು ಇವನು ಸಾಕ್ತವನ? ಮನೆಗೆ ನಾಯಿ ಸಾಕೋವನಿಲ್ಲ, ಹೋಗಿ ನೋಡಿದೀವ ನೀವು? ಸುಮ್ಮನೆ ಹಾಕ್ಬಿಡ್ತೀವ. bigg boss ಕೊಂಡ್ಕೊತೀನಿ ಅಂತಾನೆ. ಅವ್ನ ಮನೆ ಬಿಟ್ಟರೆ ಅವ್ನಿಗೆ ಗೊತ್ತಿಲ್ಲ ಏನೂ. ಚಪ್ಪರು ಅವನು, ಜಗದೀಶು ಚಪ್ಪರು, ಅರ್ಥ ಮಾಡ್ಕೊಳ್ರಿ. ಮನೆ ಬಿಟ್ಟು ಏನು ಕಮರ್ಷಿಯಲ್ಗಳೈತ ಅಂತ ಸುಮ್ಮನೆ ಹೇಳೋದು. ವಿಧಾನಸೌಧ ನಂದು, ಆಮೇಲೆ MS building ನಂದು, ಗೌರ್ಮೆಂಟಿದ್ದು ಏನೈತೆ ಎಲ್ಲ ನಂದೇ ಅಂತಾನೆ. ಆ ಥರ ವ್ಯಕ್ತಿ ಹೊರ್ತನು ಅವ್ನ್ದು ಏನಿಲ್ಲ ಅಲ್ಲಿ. ಮನೆ ಒಂದು ಐತೆ ಅಷ್ಟೇ, ಯಾವುದೋ ಇನ್ನೂ ಜಾಗ ಒಂದು ಐತೆ ಅಂತ ಅದು ಲಿಟಿಗೇಷನಲ್ಲಿ ಐತೆ, ಊರೆಲ್ಲ ನಂದೇ ಅಂದ್ಬಿಡ್ತಾನೆ ಬಿಟ್ರೆ ಅವನು.
ಈಗ ಆಡಿಯನ್ಸು ಅದೇ ಕನ್ಫ್ಯೂಸಲ್ಲಿ ಇರೋದು ಏನು ಅಂತ ಅಂದ್ಬಿಟ್ಟಂದ್ರೆ, ಈಗ ಸುದೀಪ್ ಅವ್ರು ಬರೋಕ್ಕಿಂತ ಮುಂಚೆ ಬಿಗ್ ಬಾಸ್ನೇ ಕೊಂಡ್ಕೊಂತೀನಿ ನಾನು, 100 ಕೋಟಿ ಈಗಲೇ ಒಬ್ರು ಕಾಲ್ ಮಾಡಿದ್ರೆ ತಗೊಂಬಂದ್ ಕೊಟ್ಬಿಟ್ಟು ಬಿಗ್ ಬಾಸ್ನ ಕೊಂಡ್ಕೊಂತೀನಿ ಅಂತ ಅಂದ್ಬಿಟ್ಟು ಒಂದು ಮಾತಾಡಿದ್ರು ಅವರು.
ಹ್ಞೂ ಹ್ಞೂ
ಸೊ ಅದೇ ಮಾತು ಸುದೀಪ್ ಅವ್ರು ಬರ್ತಿದ್ದಂಗೆ ಸೈಲೆಂಟ್ ಆಗೋದ್ರು. ಇವ್ರು ಎಷ್ಟು ಅಂದ್ರೆ ಸುಮ್ಮನೆ ಮಾತಾಡೋದವ್ರು ಹೆಂಗೆ ಅಂತ ಅಂದ್ಬಿಟ್ಟು.
ಅವನು ಇವತ್ತು ನಾನು ಊಟ ಮಾಡಬೇಕು, ತಿನ್ನಬೇಕು, ಕುಡಿಬೇಕು ಅನ್ನೋಕ್ಕೆ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ತಾನೆ, ನಾಳೆ ಅದಿರಲ್ಲ ಅದು. ಆ ಥರ ಲೆಕ್ಕಾಚಾರ ಅವನು. ಅವನೇನು ಗೊತ್ತಾ, ಬರೀ ಕ್ವಶನ್ ಅಷ್ಟೇ. ನೋಡಿ ಫೇಸ್ಬುಕ್ಕಲ್ಲಿ ನೋಡಿರ್ಬೋದು ಅವನು, ಫೇಸ್ಬುಕ್ಕು ಲಾಯರ್ ಥರ ಬಿಲ್ಡಪ್ ಕೊಡ್ತಾನಲ್ಲ ಅವನು, ಬರೀ ಫೇಸ್ಬುಕ್ಕಾಗಿ ಮಾತಾಡ್ತಾನೆ ಅವನು. ಫೇಸ್ಬುಕ್ಕಾಗಿ ಬೆಳಗ್ಗೆ ಏನು ಮಾತಾಡ್ತಾನೆ, ಅವನದು ಜಿಪ್ ತೆಗ್ದಿರೋ ಒಂದು ವೀಡಿಯೋ ಬಿಡ್ತೀನಿ, ಅವನದು ಇದು ಬಿಡ್ತೀನಿ ಅದು ಬಿಡ್ತೀನಿ ಅಂತಾನೆ. ಅದು ಯಾವ ಸಂಜೆ ಹೋಗ್ಬಿಟ್ಟು ಯಾರೋ ಹತ್ರ ಟೋಕನ್ ಸೂಟ್ಕೇಸ್ ತೊಗೊಂಬಂದ್ಬಿಡ್ತಾನೆ, ಅದು ನೆಕ್ಸ್ಟ್ ವೀಡಿಯೋನೇ ಇರಲ್ಲ. ಅವನ ವೀಡಿಯೋಗಳಲ್ಲಿ ಪ್ರೂಫ್ ಏನೂ ಹಾಕಲ್ಲ. ತಿರ್ಗಿ ಏನಾನ ಪೆನ್ ಡ್ರೈವ್ಗಳೈತಾ, ಏನಿಲ್ಲ, ಸುಮ್ಮನೆ ಗಾಳಿನಲ್ಲಿ ಗುಂಡೊಡಿತಾನೆ, ಬೆಳೆ ಬಯಸ್ಕೊತಾನೆ. ಜನ ಇವನೇನೋ ಜಗದೀಶ್ನೇನೋ ಹೇಳ್ತಾನೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿಲ್ಲ, ದೊಡ್ಡ ಜಂಗ್ಲಿ ಇವನು, ಜಂಗ್ಲಿ ನನ್ನ ಮಗ ಇವನು, ತಿರುಪೆ.
ಈ ತಿರ್ಪೆ ಬಿಲ್ಡಪ್ ಕೊಟ್ಕೊಂಡು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ಕೊಂಡು ಹೇಳ್ಕೊಂಡು ಕಾಲ ಕಳೀತಾನೆ ಹೊರ್ತು ಇವನು ಯಾವುದೇ ರೀತಿಯೂ ಲಾಯರ್ ಅಲ್ಲ, ಏನು ಪುಡಂಗೂ ಅಲ್ಲ ಇವನು. ಸುಮ್ಮನೆ ಬಿಲ್ಡಪ್ ಫೇಸ್ಬುಕ್ಕಲ್ಲಿ ನಿಗಿರ್ತಾನೆ ಅಷ್ಟೇ. ಆಚೆ ಏನು ದಾನ ಧರ್ಮ ಮಾಡೋಣ ಏನಿಲ್ಲ, ಏನು ನಾಡಿನ ಪರ ಹೋರಾಟ ಮಾಡೋಣ ಏನು ಎಲ್ಲ ನಾವು ಒಂದು ವೀಡಿಯೋ ಹಾಕೋಣ ನೋಡ್ರಿ, ಏನಿಲ್ಲ ಖಾಲಿ ಪೋಲ ಸುಮ್ಮನೆ ಫೇಸ್ಬುಕ್ಕಲ್ಲಿ. ಅವು ಇವಾಗ ಏನು ಗೊತ್ತಾ ಟ್ರೆಂಡ್ ಆಗ್ಬಿಟ್ಟಿದೆ, ದೊಡ್ಡ ದೊಡ್ಡ ಮಿನಿಸ್ಟ್ರುಗಳನ್ನ ಅವ್ರು ಇವ್ರನ್ನ ಎತ್ಕೊಂಡು ಇವ್ನು ಎಂಥ ದೊಡ್ಡ ಮನುಷ್ಯ ಅನ್ಬೋದು. ಇಲ್ಲಿ ಏನಿಲ್ಲ, ಊರು ಬಾಗ್ಲಾಗಿರ್ತೈತಿ ಒಂದು 10 ರೂಪಾಯಿ ಪ್ರಯೋಜನ ಇಲ್ಲ. ಇವನು ಸುಮ್ಮನೆ ಬಿಲ್ಡಪ್ಗಳು ಕೊಡ್ತಾನೆ, ಮಿನಿಸ್ಟ್ರುಗಳ ಬಗ್ಗೆ ಮಾತಾಡ್ತಾನೆ.